ಹಾಯ್ ಮಕ್ಕಳೇ, ಈ ದಿನ ಈ 21 ದಿನಗಳ ಓದುವ ಅಭಿಯಾನದಲ್ಲಿ ನಾವೆಲ್ಲ ಯಾವ ಚಟುವಟಿಕೆ ಮಾಡೋದಕ್ಕೆ ಸೇರಿದೀವಿ ಅಂತ ಗೊತ್ತಿದೆಯಾ ತಮ್ಗೆಲ್ಲ? ಓಕೆ, ಯಾವ ಚಟುವಟಿಕೆಯನ್ನ ಮಾಡ್ತಾ ಇದ್ದೇವೆ ನಾವು ಇವತ್ತು? Very good. ನೀವ್ ಹೇಳ್ದ ಹಾಗೆ ದಿನಾಂಕ 3/9/2025, ಸೆಪ್ಟೆಂಬರ್ 3 ಇವತ್ತು. ಇವತ್ತಿನ ದಿನ ಈ ಅರ್ಥಗ್ರಹಿಕೆ ಮತ್ತು ಚಿತ್ರಕಲೆಯ ಚಟುವಟಿಕೆಯನ್ನ ಮಾಡೋದಕ್ಕೆ ನಾವೇನ್ ಮಾಡಿದ್ವಿ, ಇವತ್ತು ಸೇರಿದೀವಿ. ಅರ್ಥಗ್ರಹಿಕೆ ಅಂದ್ರೆ ಈಗ ಆಲ್ರೆಡಿ ನಾವು ಅನೇಕ ಈ ಹಿಂದಿನ ಓದುವ ಅಭಿಯಾನದಲ್ಲಿ 2-3 ದಿನದ ಚಟುವಟಿಕೆಗಳಲ್ಲಿ ಒಂದು ಕತೆ ಅಥವಾ ಪಠ್ಯಾಂಶದಲ್ಲಿ ಇರ್ತಕ್ಕಂಥ ಕಠಿಣ ಶಬ್ದಗಳು ಮತ್ತೆ ಅದರ ಪದಗಳನ್ನ ಅರ್ಥಗಳನ್ನ ತಿಳ್ಕೊಂಡು ಅದರಿಂದ ಹೊಸ ವಾಕ್ಯಗಳನ್ನ ಮಾಡೋದನ್ನ ನಾವು ಕಲ್ತಿದ್ದೇವೆ. ಕರೆಕ್ಟಾ? ಈ ದಿನ ಈ ಚಿತ್ರಕಲೆ ಅಂತಂದೇಳಿ ಹೇಳಿದ್ರೆ ನಿಮಗೆ ಇಷ್ಟವಾಗಿರ್ತಕ್ಕಂತಹ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನ ನೀವೇನ್ ಮಾಡ್ಬೇಕು, ಚಿತ್ರ ರೂಪದಲ್ಲಿ ಬಿಡಿಸ್ಕೊಂಡ್ ಬರ್ಬೇಕು. ಅದಕ್ಕೆ ಬಣ್ಣ ಹಾಕಿ ಬಿಡಿಸ್ಕೊಂಡ್ ಬರ್ಬೇಕು. ನಿಮ್ಗೆ ಯಾವ ಕತೆ ಇಷ್ಟ ಆಗಿರುತ್ತೋ ಆ ಕಥೆಯ ಚಿತ್ರಗಳನ್ನ ನೀವು ಬಿಡಿಸ್ಕೊಂಡ್ ಬರ್ಬೇಕು ಅನ್ನೋದು ಇವತ್ತಿನ ಚಟುವಟಿಕೆ ಉದ್ದೇಶ. ಈ ದಿನದ ಚಟುವಟಿಕೆಗೆಲ್ಲ ಸಿದ್ಧರಾಗಿ ಬಂದಿದ್ದೀರಾ ನೀವೆಲ್ಲ? ಹಾಗಾದ್ರೆ ಏನೇನ್ ಚಿತ್ರ ಬಿಡಿಸ್ಕೊಂಡ್ ಬಂದಿರಾ? ಹಾಗೆ ಅಲ್ಲೇ ಕೂತಲ್ಲೇ ಒಂದ್ಸಾರಿ ತೋರಿಸಿ ನೋಡೋಣ ಹೇಗ್ ಬಿಡಿಸ್ಕೊಂಡ್ ಬಂದಿದ್ದೀರಿ. Very good, very good. ಎಲ್ರು ಬಿಡಿಸ್ಕೊಂಡ್ ಬಂದಿದ್ದೀರಲ್ವಾ? ಹಾ ನೋಡಿ, ಎಲ್ರು ನಿಮಗೆ ಇಷ್ಟವಾಗಿರ್ತಕ್ಕಂತ ಕತೆಗಳ ಚಿತ್ರಗಳನ್ನ ಏನ್ ಮಾಡಿದಿರಿ ನೀವು, ಬಿಡಿಸ್ಕೊಂಡ್ ಬಂದಿದ್ದೀರಲ್ವಾ? Very good. ಇವನ್ನೆಲ್ಲ ಯಾರು ನೀವೇ ಬಣ್ಣ ಹಾಕೊಂಡ್ ನೀವೇ ಬಿಡಿಸ್ಕೊಂಡ್ ಬಂದ್ರಾ? ವೆರಿ ಗುಡ್, ಚೆನ್ನಾಗಿದೆ, ಎಲ್ರು ಚೆನ್ನಾಗಿದೆ. ಇಳಿಸಿ, ಕೆಳಗಿಳಿಸಿ. ಹಾಗಾದ್ರೆ ನೀವು ತುಂಬಾ ಸುಂದರವಾಗಿ ಚಿತ್ರಗಳನ್ನ ಬಿಡಿಸ್ಕೊಂಡ್ ಬಂದಿದ್ದೀರಿ, ಎಲ್ರು ತೋರಿಸಿದ್ರಲ್ಲ. ಈಗ ನೀವು ಏನ್ ಚಿತ್ರ ಬಿಡಿಸ್ಕೊಂಡ್ ಬಂದಿದ್ದೀರಿ ಮತ್ತೆ ಅದು ಯಾವ ಕತೆಗೆ ಸಂಬಂಧಪಟ್ಟದ್ದು, ಅದ್ರಲ್ಲಿರೋ ಪಾತ್ರಗಳನ್ನ ನೀವು ಹೇಳ್ಬಿಟ್ಟು ನಿಮ್ಮ ಹೆಸರನ್ನ ಹೇಳಿ ಒಬ್ಬೊಬ್ರೆ ಬಂದು ಅದ್ರ ಪರಿಚಯ ಮಾಡ್ಕೊಡ್ತೀರಾ ನಮಗೆಲ್ಲ? ಮಾಡ್ತೀರಲ್ಲ? Very good. ಹಾಗಾದ್ರೆ ಒಬ್ಬೊಬ್ರೆ ಬಂದ್ಬಿಟ್ಟು ಇಲ್ಲಿ ಬಂದು ಆ ನಿಮ್ಮ ಚಿತ್ರದ ಮತ್ತು ನಿಮ್ಮ ಕಥೆಯ ಪರಿಚಯವನ್ನ ನಮಗೆ ಮಾಡ್ಕೊಡಿ. ಎಲ್ರಿಗೂ ಶುಭವಾಗಲಿ. ಒಬ್ಬೊಬ್ಬರಾಗೆ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ SN. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ 21 ದಿನಗಳ ಓದುವ ಅಭಿಯಾನದಲ್ಲಿ ಅರ್ಥಗ್ರಹಿಕೆ ಮತ್ತು ಚಿತ್ರಕಲೆಯಲ್ಲಿ ನನಗೆ ಇಷ್ಟವಾದ ಕತೆ ದಟ್ಟವಾದ ಕಾಡಿನಲ್ಲಿ ಎರಡು ಪಕ್ಷಿಗಳ ಕತೆ. ಈ ಪಕ್ಷಿಗಳಲ್ಲಿ ಆ ಕಾಗೆಯ ಪಾತ್ರ ನನಗೆ ತುಂಬಾ ಇಷ್ಟವಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ ಡಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ಅರ್ಥಗ್ರಾಹಿಕ ಮತ್ತು ಚಿತ್ರಕಲೆ. ನನಗೆ ಇಷ್ಟವಾದ ಕತೆ ಪಾರಿವಾಳ ಮತ್ತು ಇರುವೆ ಕತೆ. ನಾನು ಚಿತ್ರದಲ್ಲಿ ಪಾರಿವಾಳ ಮತ್ತು ಇರುವೆ ಮತ್ತೆ ಬೇಟೆಗಾರ. ನನಗೆ ಈ ಕತೆ ಎಂದರೆ ತುಂಬಾ ಇಷ್ಟ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಮಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಂಗ ಮತ್ತು ಎರಡು ಬೆಕ್ಕುಗಳ ಕತೆ. ನನಗೆ ಈ ಕಥೆಯಲ್ಲಿ ಇಷ್ಟವಾದ ಪಾತ್ರ ಎರಡು ಬೆಕ್ಕುಗಳು ಮತ್ತು ಮಂಗ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಭೂಮಿಕಾಯು. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ 21 ದಿನಗಳ ಓದುವ ಅಭಿಯಾನ ಅರ್ಥಗ್ರಹಿಕೆ ಮತ್ತು ಚಿತ್ರಕಲೆ. ನನಗೆ ಇಷ್ಟವಾದ ಕತೆ ಭೂಮಿಯ ಸೌಂದರ್ಯ. ಬೆಟ್ಟ, ಗಿಡಗಳು, ಸಮುದ್ರಗಳು, ಮನೆಗಳು. ಈ ಕಥೆ ಎಂದರೆ ನನಗೆ ತುಂಬಾ ಇಷ್ಟ. ಧನ್ಯವಾದಗಳು.
Thank you.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಕೃತಿಕಾ ಕೆಪಿ. ನಾನು 7ನೇ ತರಗತಿ ವಿದ್ಯಾರ್ಥಿನಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಂಡಜ್ಜಿ. 21 ದಿನಗಳ ಓದುವ ಅಭಿಯಾನ 2025 ಅರ್ಥಗ್ರಹಿಕೆ ಮತ್ತು ಚಿತ್ರಕಲೆ. ನನಗೆ ಇಷ್ಟವಾದ ಕತೆ ಕಾಗೆಯ ಕತೆ. ಈ ಚಿತ್ರದಲ್ಲಿ ನನಗೆ ಇಷ್ಟವಾದ ಚಿತ್ರ ಕಾಗೆ ಮತ್ತು ಸೂರ್ಯ. ಧನ್ಯವಾದಗಳು.
ನನ್ನ ಹೆಸರು ಶಿವಲೀಲಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮ ನನಗೆ ಆಮೆ ಮತ್ತು ಮೊಲ. ಆಮೆ ಮತ್ತು ಮೊಲ. ಆಮೆ ಈ ಕತೆ ನನಗೆ ತುಂಬಾ ಇಷ್ಟ. ಧನ್ಯವಾದಗಳು.
ನನ್ನ ಹೆಸರು ತನುಶ್ರೀ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನ. ನನಗೆ ಇಷ್ಟವಾದ ಕತೆ ನವಿಲು ಮತ್ತು ಕೋತೆ ಕತೆ. ನವಿಲು ಮತ್ತು ಕೋತೆ. ನನಗೆ ಈ ಕತೆ ಎಂದರೆ ತುಂಬಾ ಇಷ್ಟ. ಧನ್ಯವಾದಗಳು.
Thank you.
ನನ್ನ ಹೆಸರು ನಿವೇದಿತಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನಗೆ ಇಷ್ಟವಾದ ಕತೆ ಸಿಂಹದ ಕತೆ. ಮರ ಚಿತ್ರ ಮತ್ತೆ ಇಲ್ಲಿ ಸಿಂಹಕ್ಕೆ ಗಾಣ ಹಾಕಿದರು, ಇಲ್ಲಿ ಮನುಷ್ಯರು. ಎಲ್ಲರಿಗೂ ಧನ್ಯವಾದಗಳು.
Thank you.
ನನ್ನ ಹೆಸರು ಸನ್ಮತಿ ಪಿಕೆ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ 21 ದಿನಗಳ ಓದುವ ಅಭಿಯಾನ ಅರ್ಥಗ್ರಹಿಕೆ ಮತ್ತು ಚಿತ್ರಕಲೆ. ನನಗೆ ಇಷ್ಟವಾದ ನರಿ ಮತ್ತು ದ್ರಾಕ್ಷಿ. ಇಲ್ಲಿ ನರಿ ಚಿತ್ರ, ಇಲ್ಲಿ ದ್ರಾಕ್ಷಿ ಚಿತ್ರ. ಎಲ್ಲರಿಗೂ ಧನ್ಯವಾದಗಳು.
Thank you. ಚೆನ್ನಾಗಿ ಹೇಳಿದೆ.
ನನ್ನ ಹೆಸರು ಮಮತಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಓದುವ ಅಭಿಯಾನದಲ್ಲಿ ನನಗೆ ಇಷ್ಟವಾದ ಕತೆ ಮೂರ್ಖ ಬೆಕ್ಕುಗಳು. ನಾನು ಬೆಕ್ಕುಗಳ ಚಿತ್ರ ಬಿಡಿಸಿದ್ದೇನೆ. ಧನ್ಯವಾದಗಳು.
ನನ್ನ ಹೆಸರು ಲಾವಣ್ಯ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 21 ದಿನಗಳ ಅಭಿಯಾನ. ನನಗೆ ಇಷ್ಟವಾದ ಕತೆ ಕರಡಿ ಮತ್ತು ಸಿಂಹ. ಕರಡಿ, ಸಿಂಹ ಮತ್ತು ಕಾಗೆ. ಧನ್ಯವಾದಗಳು.
ನನ್ನ ಹೆಸರು ಸಿಂಚನ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ 21 ದಿನದ ಓದುವ ಅಭಿಯಾನದಲ್ಲಿ ನನಗೆ ಇಷ್ಟವಾದ ಕತೆ ನರಿ ಮತ್ತು ದ್ರಾಕ್ಷಿ. ನಾನು ಬಿಡಿಸಿದ ಚಿತ್ರ ನರಿ ಮತ್ತು ದ್ರಾಕ್ಷಿ. ಧನ್ಯವಾದಗಳು.
ನನ್ನ ಹೆಸರು ನೂತನ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಂಡಜ್ಜಿ. ಈ ದಿನ 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ನನಗೆ ಇಷ್ಟವಾದ ಕತೆ ಪುಣ್ಯಕೋಟಿ ಕತೆ. ಹಸುವಿನ ಪಾತ್ರ ತುಂಬಾ ಇಷ್ಟ. ಧನ್ಯವಾದಗಳು.
ಮಕ್ಕಳೇ, ಹಾಗಾದ್ರೆ ಈ ದಿನದ ಅರ್ಥಗ್ರಹಿಕೆ ಮತ್ತು ಚಿತ್ರಕಲೆಯಲ್ಲಿ ನಿಮಗೆ ಇಷ್ಟವಾಗಿರ್ತಕ್ಕಂಥ ಕಥೆಯ ಪಾತ್ರಗಳನ್ನ ಚಿತ್ರ ರೂಪದಲ್ಲಿ ನೀವೆಲ್ಲ ಬಿಡಿಸ್ಕೊಂಬಂದು ನಮ್ಮ ಎದುರಿಗೆ ಪ್ರದರ್ಶನ ಮಾಡಿದ್ದೀರಿ. ಎಲ್ಲರೂ ತುಂಬಾ ಚೆನ್ನಾಗಿ ಭಾಗವಹಿಸಿದಿರಿ. ಮತ್ತೆ ಚಿತ್ರಗಳನ್ನು ಸಹ ಅಷ್ಟೇ ನೀವೇ ತುಂಬಾ ಚೆನ್ನಾಗಿ ಬಿಡಿಸ್ಕೊಂಡ್ ಬಂದಿದ್ದೀರಿ. ಅಂದ್ರೆ ಯಾರ ಸಹಾಯ ಇಲ್ದಂಗೆ ಸ್ವಂತಕ್ಕೆ ಬಿಡಿಸ್ಕೊಂಡ್ ಬಂದಿದ್ದೀರಿ. ಬಹಳ ಸಂತೋಷ ಆಯ್ತು. ಇದೇ ತರದ ನಿಮ್ಮ ಭಾಗವಹಿಸುವಿಕೆ ಏನಿದೆಯಲ್ಲ ಮುಂದಿನ ಚಟುವಟಿಕೆಗಳಲ್ಲಿ ಇರ್ಲಿ. ಮತ್ತೆ ಈ ತರದ ಚಟುವಟಿಕೆಗಳೆಲ್ಲ ಇನ್ನೂ ಸ್ವಲ್ಪ ನಿಮ್ಮ ಚಿತ್ರಕಲೆಯ ಒಂದು ಸಾಮರ್ಥ್ಯವನ್ನ ಏನ್ ಮಾಡ್ತದೆ, ಅಭಿವೃದ್ಧಿ ಮಾಡ್ತದೆ. ಇವತ್ತು ನೀವೆಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದು ನನಗೆ ತುಂಬಾ ಸಂತೋಷ ಆಗಿದೆ. ಹಾಗಾಗಿ ಈ ದಿನದ ಚಟುವಟಿಕೆಯನ್ನ ಇಲ್ಲಿಗೆ ಸಮಾಪ್ತಿಗೊಳಿಸೋಣ. ಮತ್ತೆ ನಾಳೆಯ ಚಟುವಟಿಕೆಗೆ ನೀವೆಲ್ಲ ಸಿದ್ಧರಾಗಿ ಬರ್ತೀರಲ್ವಾ? ನಾಳೆಯ ಚಟುವಟಿಕೆಗೆ ಎಲ್ಲರೂ ಸಹ ರಸಪ್ರಶ್ನೆ ಚಟುವಟಿಕೆ ಇದೆ. ಈ 21 ದಿನಗಳ ಓದುವ ಅಭಿಯಾನದಲ್ಲಿ ರಸಪ್ರಶ್ನೆ ಚಟುವಟಿಕೆಗೆ ನಾಳೆ ಎಲ್ಲರೂ ಸಿದ್ಧರಾಗಿ ಬನ್ನಿ ಅಂತ ಹೇಳಿ ನಿಮ್ಗೆ ಹೇಳ್ತಾ, ಈ ದಿನದ ಚಟುವಟಿಕೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಒಂದ್ಸಾರಿ ನನ್ನ ಕಡೆಯಿಂದ ನೀವು ಸಹ ಜೋರಾಗಿರ್ತಕ್ಕಂಥ ಚಪ್ಪಾಳೆಯ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ಬೇಕು. Thank you.